ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಮ್ಮ ಭೀಮನ ಆಶೀರ್ವಾದ ಮಾಡೋಕ್ಕೆ ಧರ್ಮರಾಯರು ಬಂದಿದ್ದಾರೆ, ನಮ್ಮ ಶಿವಣ್ಣ ಅವರು. ಶಿವಣ್ಣ ಅವರು ಎಲ್ಲರೂ ಹ್ಯಾಟ್ರಿಕ್ ಹೀರೋ ಅಂತಾರೆ, ಅದಲ್ಲ. ಶಿವಣ್ಣ ಎಂಟ್ರಿ ಆದರೆ ಹಿಂದೆನೆ ಅಪ್ಪು ರಾಘಣ್ಣ ಹಂಗೆ ಬರ್ತಾರೆ, ಅವ್ರು ಎಲ್ಲ ಥರನೂ ಹ್ಯಾಟ್ರಿಕ್ಕೆ. ಸೊ ತುಂಬ ಖುಷಿ ಆಯಿತು ನಮ್ಮ ಭೀಮನ ಆಶೀರ್ವಾದ ಮಾಡೋಕ್ಕೆ. ಹಿಂದೆ ಸಲಗಾಗಿ ಬಂದಾಗಲೂ ತುಂಬ ಚೆನ್ನಾಗಾಗಿತ್ತು. ಸೊ ಎಲ್ರಿಗೂ ಖುಷಿ ಆಗುತ್ತೆ. ಮತ್ತು ಡೈಲಾಗ್ಸ್ ವಿಷಯದಲ್ಲಿ ಬಂದಾಗ ಇದು 100% ಪೂರಿ ಸಾಗು ಸಿನಿಮಾ ಅಲ್ಲ, ಪೂರಾ ಸ್ವ್ಯಾಗ್ ಸಿನಿಮಾ. ಎಂಜಾಯ್ ಮಾಡ್ತೀರಾ. ಮತ್ತು thanks ಎಷ್ಟು ಹೇಳಿದ್ರು ಸಾಲಲ್ಲ ವಿಜಯ್ಗೆ. ಯಾಕೆಂದರೆ ನಮ್ಮ ತರುಣ್ ಸರ್ ಹೇಳ್ದಂಗೆ ಯಾವ ಕಲಾವಿದರು ಅಂತಲ್ಲ, ಯಾರ ಕಣ್ಣಿಗೆ ಬಿದ್ದರೆ ಅವ್ರಿಗೆ ಸಿನಿಮಾ ಒಂದು ಹಸಿವಿದ್ದರೆ ಅವ್ರನ್ನ ಕರ್ಕೊಂಬಂದು ಬಣ್ಣ ಹಾಕಿ, ಸಾರಿ, ಇದರಲ್ಲಿ ಯಾವುದೇ ಅಕ್ಷರಗಳಲ್ಲೂ ಮೇಕಪ್ ಇಲ್ಲ, ನಮ್ಮ ಕಲಾವಿದರಲ್ಲೂ ಮೇಕಪ್ ಇಲ್ಲ. ತುಂಬ ಒಳ್ಳೆ ಕಂಟೆಂಟ್ ಇರೋವಂಥ ಸಿನಿಮಾ, ಮತ್ತು ಡೈಲಾಗ್ಸು ವಿಶೇಷವಾಗಿರುತ್ತೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಖಂಡಿತ ಈ ಸಮಯದಲ್ಲಿ ಭೀಮನಿಗೆ ಬೇಕು. ಎಲ್ಲರೂ ಪತ್ರಕರ್ತರಿಂದ ಹಿಡಿದು ಸಿನಿಮಾ ಉದ್ಯಮದವರು ಮತ್ತು ಜನ, ಇವರೆಲ್ಲರ ಆಶೀರ್ವಾದ ಖಂಡಿತ ಈ ಸಿನಿಮಾಗೆ ಸಿಗುತ್ತೆ ಅಂತ ನಂಬಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದಕ್ಕಿರಲಿ. Thank you so much.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ, ಒಂದು ಸ್ಟೈಲಿಶ್ ಆಗಿ, ಒಂದು ಪವರ್ಫುಲ್ ಆಗಿ, ಒಂದು ಸೈಕಿಕ್ ಆಗಿ, ಈ ರೀತಿ ಬೇರೆ ಬೇರೆ ಜಾನ್ರದಲ್ಲಿ ಹಾಡುಗಳಿದೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಭೀಮಾ ಹಾಡುಗಳ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಸೊ ಫಸ್ಟ್ ಟೈಮ್ Duniyavijay ಸರ್ಗೆ ಈ ಸಿನಿಮಾ ಬಗ್ಗೆ ಮಾತಾಡ್ದೆ ಹೋದ ಆವಾಗಲೇ ಅವರು ಒಂದು ಕಮಿಟ್ಮೆಂಟ್ ಕೊಟ್ಟಿದ್ದರು, 100% ಎಲ್ಲ ಸಾಂಗ್ ನಿಮಗೆ ಸೂಪರ್ ಹಿಟ್ ಆಗೋ ಥರ ಕೊಡ್ತೀನಿ ಅಂತ. ಆ್ಯಂಡ್ ಸರ್ 100% ಎಲ್ಲ ಸಾಂಗ್ ಸೂಪರ್ ಹಿಟ್ ಆಗಿದೆ. ಆಮೇಲೆ ಒಂದೊಂದು ರೀತಿಯಾದ ಒಂದೊಂದು ಸಾಂಗ್ ಇದೆ. ಸೊ ಒಂದು ರ್ಯಾಪ್ ಇದೆ, ಒಂದು ಡಿವೋಷ್ನಲ್ ಇದೆ, ಒಂದು ಫ್ಲೋಕ್ ಇದೆ. ಸೊ ಎಲ್ಲ ಥರ ಒಂದು ಮದರ್ ಸೆಂಟಿಮೆಂಟ್ ಸಾಂಗ್ ಇದೆ, ಡಿವೋಷ್ನಲ್ ಇದೆ, ಎಲ್ಲ ಥರ ಒಂದು ಮಿಕ್ಸ್ ಒಂದು ಆಲ್ಬಮ್ ಇದು. ಸೊ ಡೆಫಿನೆಟ್ಲಿ ಒಳ್ಳೇದಾಗಲಿ. ಹಾಗೂ ವೋಕಲ್ ಫಾರ್ ಲೋಕಲ್ನ ತುಂಬ ಸೀರಿಯಸ್ ಆಗಿ ತೊಗೊಂಡು ಹುಡುಕಿ ನಮ್ಮ ಕನ್ನಡ ಸಾಹಿತಿಗಳಾಗಲಿ, ಇಲ್ಲ ಸಿಂಗರ್ಸ್ ಆಗಲಿ, ಎಲ್ಲ ಫೋಕ್ ಸಾಂಗ್ಸ್ ಅವರಾಗಲಿ, ಎಲ್ಲರಿಗೂ ಹುಡುಕಿ ಹುಡುಕಿ ಒಂದು ತುಂಬ ಬ್ಯೂಟಿಫುಲ್ಲಾಗಿ ಒಂದು ಆಲ್ಬಮ್ ಕೊಟ್ಟಿದ್ದಾರೆ. ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಚರಣ್ ರಾಜ್ ಹಾಗೆ ಪ್ರೊಡ್ಯೂಸರ್ಸ್ ಇಬ್ರಿಗೂ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮುಂದೆ ಬರ್ತಿರೋ ಇನ್ನೊಂದು ಸೂಪರ್ ಹಿಟ್ ಆಲ್ಬಮ್ ಕಾಯ್ತಾ ಇದ್ದೀವಿ, ಶಿವಣ್ಣ ಅವರ ಭೈರತಿ ರಣಗಲ್, ಅದು ನಾವೇ ತೊಗೊಂಡಿದ್ದೀವಿ. So thank you, thank you and welcome Shivanna.
Thank you Shyam sir, thank you very much. Anand ಆಡಿಯೋದ ಒಂದು ಲೋಗೋ ಬಿದ್ದ ತಕ್ಷಣ ಅದು ಭೀಮನ್ ಥರ ಒಂದು ಪವರ್ ಸಿಕ್ಕ ಹಾಗೆ. ಅವರು ಆ ಟೇಸ್ಟ್ ಅಂಥದ್ದು ಏನೋ ಗೊತ್ತಿಲ್ಲ, ಅವ್ರ ಪ್ರತಿ ಹಾಡುಗಳು ಜನರನ್ನ ರೀಚ್ ಆಗುತ್ತೆ, ಜನರ ಮನಸ್ಸಿನಲ್ಲಿ ಆ ಹಾಡುಗಳು ಡಾನ್ಸ್ ಮಾಡುತ್ತೆ. ಅಂಥ ಒಂದಷ್ಟು ಹಾಡುಗಳು ಭೀಮಾ ಸಿನಿಮಾದ ಫುಲ್ ಸದ್ದು ಮಾಡ್ತಾ ಇರುವಂಥದ್ದು. ಆಗಸ್ಟ್ 9ನೇ ತಾರೀಕಿಂದ ಸಿನಿಮಾನೇ ಸದ್ದು ಮಾಡೋ ಹಾಗಾಗಬೇಕು, ಪ್ರತಿ ಡೈಲಾಗ್ ಸದ್ದು ಮಾಡೋ ಹಾಗೆ ಆಗಬೇಕು ಅನ್ನೋದೇ ನಮ್ಮ ಆಶಯ. ಇನ್ನು ನಮ್ಮ ಜೊತೆಗೆ ಈ ಹಾಡುಗಳು, ಅದ್ರ ಸ್ಟೈಲು, ಬೇರೆ ಬೇರೆ ಜಾನ್ರದ ಹಾಡುಗಳು ಅಂತ ಹೇಳಿದ್ಮೇಲೆ ಅದನ್ನು ಬರೆದಿರುವಂಥ ನಮ್ಮ ಸಾಹಿತಿಗಳು ಅಂದರೆ ಕವಿಗಳನ್ನ ವೇದಿಕೆ ಮೇಲೆ ಕರೆಸಿ ಅವ್ರ ಮಾತುಗಳನ್ನ ಕೇಳುವಂಥ ಕ್ಷಣ ಈಗ. ಕವಿರಾಜ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸಾಕಷ್ಟು ಬ್ಯೂಟಿಫುಲ್ ಹಾಡುಗಳನ್ನು ಒಂದರ ಮೇಲೆ ಒಂದು ಕೊಡ್ತಾನೆ ಬಂದಿದ್ದಾರೆ. ಭೀಮಾಗೆ ಹಾಡನ್ನು ಬರೆಯುವಾಗ ಯಾವ ರೀತಿ ಇತ್ತು ವಾತಾವರಣ, ಹಾಡುಗಳು ಯಾವ ರೀತಿ ಇತ್ತು ಅಂತ ಕೇಳೋಣ. ನಿಮ್ಮೊಬ್ಬರನ್ನೇ ಕರೆಸಿದ್ರೆ ಸಾಲಲ್ಲ ಸರ್, ಈ ಸಿನಿಮಾದಲ್ಲಿ ನಿಮ್ಮ ಜೊತೆಗೆ ಅಂದರೆ ಮೂರು ಜನ ಹಾಡುಗಳನ್ನು ಬರೆದಿದ್ದಾರೆ, ಲಿರಿಸಿಸ್ತಿದ್ದಾರೆ. ಅವ್ರನ್ನೂ ಕೂಡ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಅರಸು ಅಂತಾರೆ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಾಗಾರ್ಜುನ್ ಸರ್ ತಾವು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಕವಿರಾಜ್ ಸರ್, ಕವಿತೆಗಳಲ್ಲಿ ರಾಜ ಅಂತ ಕರಿತೀನಿ ನಾನು ನಿಮ್ಮನ್ನು. ಹಾಡು ಬರೆಯೋ ರೀತಿಯಲ್ಲಿ ಅದರಲ್ಲಿರುವಂಥ ಹುಕ್ ಲೈನ್ಸು, ಆ ವಿಶೇಷತೆ ನಿಜವಾಗ್ಲೂ ಎಲ್ರಿಗೂ ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಸಾಹಿತ್ಯ ಇರುತ್ತೆ. ಈ ಸಿನಿಮಾಗೆ ಹಾಡುಗಳು ಬರೆಯುವಾಗ ಯಾವ ರೀತಿ ಇತ್ತು ವಾತಾವರಣ?
ವಿಜಯ್ ಸರ್ಗೆ ಹಾಡು ಬರೆಯೋದು ತುಂಬ ಡಿಫ್ರೆಂಟ್ ಆ್ಯಕ್ಚುಲಿ. ಯಾಕಂದರೆ ನನಗೆ ನಿದ್ದೆ ಅಂದರೆ ತುಂಬ ಇಷ್ಟ. 10 ಗಂಟೆಗೆ ಮಲಗಿಬಿಡೋದು. 10 ಗಂಟೆ ಮೇಲೆ ಯಾರು ಫೋನ್ ಮಾಡಿದ್ರು ನನಗೆ ಸ್ವಲ್ಪ ಕಿರಿಕಿರಿ ಆಗತ್ತೆ. ಬಟ್ 12 ಗಂಟೆ, 1 ಗಂಟೆ ಏನಕ್ಕೆ ಅಂದರೆ, ಎಲ್ಲೋ ಹೋದ್ರಂತೆ, ಯಾರೋ ಸ್ಟೂಡೆಂಟ್ಸ್ ಹತ್ರ ಮಾತಾಡಿದ್ರಂತೆ, ಯಾವುದೋ ಒಂದು ಪದ ಕೇಳಿಸ್ತಂತೆ. ಈ ಪದ ಚೆನ್ನಾಗಿದೆ ನೋಡಿ, ಸೈಕ್ ಸೈಕ್ ಅಂತ ಮಾತಾಡ್ತಾರೆ ಸ್ಟೂಡೆಂಟ್ಸ್ ಎಲ್ಲ, ಎಷ್ಟು ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಒಂದೊಂದು ಪದಗಳು, ಒಂದೊಂದು ಪದಗಳನ್ನ ಹುಡುಕಿ ಇಂಥ ಫೋನ್ಗಳು ಒಂದು 10 ಮಾಡಿರ್ಬೋದು ಅವರು. ಇಷ್ಟು ಹಪಾಹಪಿ ಹಪಾಹಪಿ ಅಂತೀನಿ ನಾನು ಅದನ್ನು. ಯಾವ ಡೈರೆಕ್ಟರು ನಾನು ನೋಡಿಲ್ಲ. ಯಾವ ಒಬ್ಬ hero, already settled hero, director ಆಗಿದ್ದಾರೆ, ಆರಾಮಾಗಿರ್ಬೋದು, ನಮ್ಮ ಥರ 10 ಗಂಟೆಗೆ ಮಲ್ಕೋಬೋದು, ಆದರೆ ಮಲ್ಕೊಳ್ಳಲ್ಲ. ಅದನ್ನು ಕೆದಕ್ತಾ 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 ಇರ್ತಾರೆ. ಒಂದೊಂಥರ ಡಿಗ್ ಡೀಪ್ ಅಂತೀವಲ್ಲ, ಏನೋ ಒಂದು ನಿಧಿ ತೆಗಿತಾರೆ ಅವರು. ನೀವು ಹೇಳ್ದಂಗೆ ಎಲ್ಲ ವಿಷಯಗಳಲ್ಲೂ ಅದನ್ನು, ಅದು ಹಾಡಿನ ವಿಷಯ ನಾನು ಹೇಳ್ತಾ ಇದ್ದೀನಿ, ಬಟ್ ಅದನ್ನು ಇಡೀ ಸಿನಿಮಾದಲ್ಲಿ ಗಮನಿಸ್ಬೋದು. ಒಂದೊಂದು ಕ್ಯಾರೆಕ್ಟ್ರಿಗೆ ಅವರು ಹುಡುಕುವ ಆರ್ಟಿಸ್ಟ್ಗಳಿರ್ಬೋದು, ಅಲ್ಲಿನ ಸೃಷ್ಟಿಸುವ ಸನ್ನಿವೇಶಗಳಿರ್ಬೋದು. ನೋಡಿ, ಸಲಗದಲ್ಲಿ ಅದು ಯಾವುದೋ ಸಿದ್ಧಿ ಜನಾಂಗದ ಹಾಡು ಎತ್ಕೊಂಡ್ಬಂದರು, ಇಲ್ಲಿ ಇನ್ನೊಂದು ಯಾವುದೋ ಆಡಿ ಬಾ ಮಗನೇ ಆ ಥರದ್ದೊಂದಿದೆ, ಆಮೇಲೆ ರ್ಯಾಪ್ ಇದೆ. ಪ್ರತಿಯೊಂದು ಹಂತದಲ್ಲೂ ಸಿನಿಮಾದಲ್ಲಿ ಏನೋ ವಿಭಿನ್ನವಾಗಿ ಕೊಡಬೇಕು ಅನ್ನೋ ಹಪಾಪಿ ಇಷ್ಟು ನಿಜವಾಗ್ಲೂ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ನಾನು ಈಗಾಗಲೇ 1000 ಸಿನಿಮಾ ವರ್ಕ್ ಮಾಡಿದ್ದೀನಿ, ಎಲ್ಲೂ ನೋಡಿಲ್ಲ, ನಿಸ್ಸಂಶಯವಾಗಿ ಹೇಳ್ತೀನಿ, ಎಲ್ಲೂ ನೋಡಿಲ್ಲ. ಜೊತೆಗೆ ಅದೇ I love you ಕಣೆ ಅಂತ ಒಂದು ಸಾಂಗ್ ಬರ್ಸ್ರು ನನ್ನ ಕೈಲಿ. ನನಗೆಲ್ಲರೂ ಬೈತಿದ್ದಾರೆ, ಶಾಸ್ತ್ರೀಯ ಸಂಗೀತಕ್ಕೆ I love you ಕಣೆ ಅಂತ ಬರೆದ್ಬಿಟ್ಟು ಕವಿರಾಜ್ ಅದನ್ನ ಹಾಳು ಮಾಡಿಬಿಟ್ಟಿದ್ದಾರೆ ಅಂತ. ನಾನಂತೂ ಖಂಡಿತ ಅಲ್ಲ, I love you ಕಣೆ ಮೊದಲೇ ಇತ್ತು ಅದು. ಬೈಗುಳ ನನಗೆ ಸೇರುವಷ್ಟು ಅವ್ರಿಗೂ ಸೇರಬೇಕು. ಶಾಸ್ತ್ರೀಯ ಸಂಗೀತ ಅದನ್ನೇ ಅಲ್ಲ, ಅದನ್ನೇ ಅದರ ಚಂದ ಆ್ಯಕ್ಚುಲಿ. ಶಾಸ್ತ್ರೀಯ ಸಂಗೀತಕ್ಕೆ ಶಾಸ್ತ್ರೀಯವಾಗಿ ಲಿರಿಕ್ ಬರೆದ್ರೆ 10ರಲ್ಲಿ 11 ಆಗತ್ತೆ. ಶಾಸ್ತ್ರೀಯ ಸಂಗೀತಕ್ಕೆ ಒಂದು ಟ್ರೆಂಡಿ ಲಿರಿಕ್ಸ್ ಬರ್ಸ್ಬೇಕು ಅನ್ನೋ ಕಾನ್ಸೆಪ್ಟೇ ಈ ಸಾಂಗಿನ ಗೆಲುವು. ಈ ಸಾಂಗ್ ಇಷ್ಟಿಟ್ಟಾಗಕ್ಕೆ, ಇಷ್ಟು ವಿಭಿನ್ನವಾಗಕ್ಕೆ ಕಾರಣನೇ ಅದು. ಅದೇ ನನಗಿಷ್ಟ ಆಗಿದೆ. ನಾನು ಆ ಬೈಗುಳುಗಳನ್ನ ಖುಷಿಯಾಗಿ ಸ್ವೀಕರಿಸಿದ್ದೀನಿ, ತುಂಬ ಖುಷಿ ಇದೆ ನನಗೆ. ಇನ್ನೂ ಬೈಲಿ, ಬೈಯೋರಿದ್ರೆ ಬೈಬೋದು. ಆಮೇಲೆ ಈಗ ಕನ್ನಡ ಚಿತ್ರರಂಗದ ಸ್ಥಿತಿ ಬಗ್ಗೆ ಎಲ್ಲರೂ ಮಾತಾಡಿದ್ರು. ನಾವು ನಿಜ ಅದು ಸ್ವಲ್ಪ ಸ್ವಲ್ಪ ಸಂಕಷ್ಟದಲ್ಲಿದ್ದೀವಿ. ಮಹಾಭಾರತದ ಕಥೆಯಲ್ಲಿ ನೀವು ಗಮನಿಸಿದಾಗ ಪಾಂಡವರು ಅಥವಾ ದ್ರೌಪದಿ ಸಂಕಷ್ಟದಲ್ಲಿದ್ದಾಗ ಎಲ್ಲ ಟೈಮಲ್ಲೂ ಬಂದು ಕಾಪಾಡಿದ್ಯಾರು? ಯಾರು? ಕೃಷ್ಣ. ಆಮೇಲೆ ಯಾರು ಮೊದಲು ಜಾಸ್ತಿ ಅರಗಿನ ಮನೆಯಲ್ಲಾಗಿರ್ಬೋದು, ವಸ್ತ್ರಾಪರಣದಲ್ಲಾಗಿದ್ದು, ವಸ್ತ್ರಾಪರಣ ಭೀಮ, ವಸ್ತ್ರಾಪರಣ ಭೀಮ ಅಲ್ಲ, ಆ ಶಪಥ ಭೀಮನೇ ಅಲ್ವಾ ಜಾಸ್ತಿ? ಬಹುಶಃ ಈ ಭೀಮ ನಮ್ಮ ಕನ್ನಡ ರಂಗದ ಸಂಕಷ್ಟವನ್ನು ನಿವಾರಣೆ ಮಾಡ್ತಾನೆ ಅಂತ ನನಗೆ ಬಹಳ ಗಟ್ಟಿಯಾಗಿ ಅನ್ನಿಸ್ತಾ ಇದೆ. ಅದು ಸಾಧ್ಯ ಆಗಲಿ. ಕನ್ನಡ ಚಿತ್ರರಂಗದ, ಕನ್ನಡ ಚಿತ್ರ ಪ್ರೇಮಿಗಳ ಮತ್ತು ಎಲ್ಲ ಮಾಧ್ಯಮದವರ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ.
Check.
Hello, ಎಲ್ಲರಿಗೂ ನಮಸ್ಕಾರ. ವಿಜಯ್ ಸರ್ ಫಸ್ಟ್ ಸಲ ಕಾಲ್ ಮಾಡಿದಾಗ ಅವರು ಇಡೀ ಆಲ್ಬಮ್ ಬಗ್ಗೆನೇ ಡಿಸ್ಕಸ್ ಮಾಡಿದ್ರು, ಈ ಸಾಂಗ್ ಈ ಥರ ಮಾಡೋಣ. ಸೊ ಅವ್ರಿಗೆ ಒಂದು ಆಲ್ಬಮ್ ಬಗ್ಗೆ vision right from the first day ಇತ್ತು, ಯಾವ್ಯಾವ ಸಾಂಗ್ನ ನಾನು ಹೇಗೆ ಜನಕ್ಕೆ ಕಟ್ಕೊಡ್ಬೇಕು ಅಂತ. ಅದ್ರ ಜೊತೆಗೆ ನಾವು ಬರೆದ್ವಿ ಅನ್ನೋಕ್ಕಿಂತ ಅವರ ಗೈಡೆನ್ಸ್ ಇದೆಯಲ್ಲ, ಅದನ್ನು ಕರೆಕ್ಟ್ ಇಮೇಜಸ್ನ ಪ್ಲ್ಯಾಂಟ್ ಮಾಡ್ತಾರೆ ನಮ್ಗೆ ಯಾವತ್ತೂ. ನಾನು ಈ ಕ್ಲಾರಿಟಿಯಲ್ಲಿ ಇದ್ದೀನಿ, ನೀನು ಈ ಕ್ಲಾರಿಟಿಗೆ ಬಾ, ಕೂತ್ಕೋ ನನ್ನ ಜೊತೆ ಅಂತ ಕರೆದು ಹಂಗೆ ಕೂಡಿಸ್ತಾರೆ. ಸೊ ವಿಜಯ್ ಸರ್ ಅಂದ್ರೆ ಒಂದು ಫ್ರೀಡಮ್ ಅದು. ಯಾಕಂದರೆ ಇಲ್ಲಿ ಇಷ್ಟು ಜನ ಡೈರೆಕ್ಟರ್ ತರುಣ್ ಸರ್ ಇದ್ದಾರೆ, KP sir, ಆಮೇಲೆ ಶಿವಣ್ಣ, ಇವರೆಲ್ಲರೂ ನಮ್ಮ ಸಪೋರ್ಟ್ಗೆ ಬಂದು ಇಷ್ಟು ನಂಬಿಕೆಯಿಂದ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ಎವ್ರಿ ಒನ್ ನೋಸ್ ಸರ್ ಯಾವ ರೀತಿಯಲ್ಲಿ ನಮಗೆ ಭೀಮಾ ಅಂದ್ರೆ ಒಂದು ಪಾಸಿಟಿವ್. ಮಹಾಭಾರತದಲ್ಲೂ ನಂಬಿಕೆ ಭೀಮಾ ಅಂದರೆ ಇವನು ಹೋದ್ರೆ ಏನೋ ಸಾಧಿಸ್ಕೊಂಡು ಬರ್ತಾನೆ ಬಿಟ್ಟರೆ ಅಂತ. ಸೊ ಈ ಭೀಮಾನು ರಿಲೀಸ್ ಆದಮೇಲೆ ಏನೋ ಒಂದು ಸಾಧಿಸ್ಕೊಂಡು ನಮಗೆ ಆ ಸಾಧನೆಯ ಇತ್ತು ಅಚೀವ್ಮೆಂಟ್ ಕೊಡ್ತಾನೆ ಅಂತ ನಾನು ಆಶಿಸ್ತಾ ಇದ್ದೀನಿ. Thank you.
Thank you Nagarjun Sharma ಅವರೇ. ಕವಿರಾಜ್ ಸರ್, ಏನೋ ಹೇಳಕ್ಕೆ ಬಂದ್ರಿ?
ಒಂದೇ ಒಂದು ಸಣ್ಣ ಇದು ನನಗೆ ಬೂಮರಂಗಾಯಿತು. ನಾನು ಯಾರು ಅಂತ ಕೇಳಿದೆ, ಆವಾಗ ಕೆಲವರು ಕೃಷ್ಣ ಅಂದರು. ಕೃಷ್ಣನೂ ಇಲ್ಲಿದ್ದಾರೆ, ಜಗದೀಶನೂ ಇದ್ದಾರೆ. ಜಗದೀಶನೇ ಕೃಷ್ಣ, ಕೃಷ್ಣನೂ ಇದ್ದಾರೆ, ಭೀಮನು, ಎಲ್ಲರೂ ಇಲ್ಲೇ ಇದ್ದಾರೆ. ಕಾಪಾಡೋರು ಎಲ್ಲೇ ಇದ್ದಾರೆ, ಕಾಪಾಡ್ತಾರೆ.
ಎಲ್ಲ ಸೂಚನೆಗಳಿದೆ. ಹೌದು ಹೌದು, thank you sir.
ಶಿವಣ್ಣನೂ ಇಲ್ಲೇ ಇದ್ದಾರೆ.
Arasu ಅಂತಾರೆ ಸರ್, ತಮ್ಮ ಮಾತುಗಳು.
ಎಲ್ರಿಗೂ ನಮಸ್ಕಾರ. ಭೀಮಾ ಹೆಸರಲ್ಲೇ ಒಂದು ಎನರ್ಜಿ ಇದೆ. ಕೊರೋನಾ ಆದಮೇಲೆ ಚಿತ್ರರಂಗದ ಗತಿ ಏನು ಅಂತಿದ್ದಂಥ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಸಲಗ ಮುಖಾಂತರ ನಿರ್ದೇಶಕನಾಗಿ ಎಂಟ್ರಿ ಕೊಟ್ಟು ಒಂದು ಸುಸ್ಥಿತಿಯನ್ನು ಕನ್ನಡ ಚಿತ್ರಕ್ಕೆ ತಂದುಕೊಟ್ಟಂಥ ಚಿತ್ರ ಸಲಗ. ಅದೇ ಥರ ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಒಂದು ಲೆವೆಲ್ಗೆ ಕೆಳಗಿನ ಸ್ಥಿತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಭೀಮಾ ರಿಲೀಸ್ ಆಗೋ ಮುಖೇನ ಮತ್ತೆ ಈ ದುಸ್ಥಿತಿಯಿಂದ ಸುಸ್ಥಿತಿಯತ್ತ ನಮ್ಮ ಕನ್ನಡ ಚಿತ್ರರಂಗ ಕೊಂಡೊಯ್ಯುತ್ತೆ ಅಂತ ನಾನಾದರೂ ನಂಬ್ತೀನಿ.
Vijay sir ವಿಶೇಷತೆ ಏನಪ್ಪ ಅಂತಂದರೆ, ಕೆಲಸ ಅಂತ ಬಂದಾಗ ಅವರು ಭೀಮನಂತಲೇ ಕೆಲಸ ತಗೋತಾರೆ. ಇದೇ ಹಿಂದಿನ ಸಿನಿಮಾದಲ್ಲಿ ಸಲಗದಲ್ಲಿ ನನ್ನ ಕೈಲಿ ಒಂದು ಹಾಡು ಬರ್ಸಿದ್ರು, ಹೆಜ್ಜೆ ಹೆಜ್ಜೆಗೂ ಒಂದು ಚಾಕು ತೈತೆ ಅನ್ನೋ ಹಾಡು. ಸೊ ನನಗೆ ಅನುಭವ ಇತ್ತು ಮೊದಲೇ ಒಂದು ಸಲ ಕೆಲಸ ಮಾಡಿ ಅವ್ರ ಜೊತೆಗೆ. ಈ ಸಿನಿಮಾದಲ್ಲೂ ಸಹ ನನ್ನ ಬರವಣಿಗೆಯನ್ನು ಬಳಸ್ಕೊಂಡಿದ್ದಾರೆ. ಅದು ಸಿನಿಮಾ ರಿಲೀಸ್ ಆದ ನಂತರ, ಯಾಕೆ ಅಂದರೆ ಚಿತ್ರಕಥೆ ಒಡನೆ ಆ ಸಾಂಗ್ ಇರೋದ್ರಿಂದ ಸಿನಿಮಾ ರಿಲೀಸ್ ಆದ ನಂತರ ನಮಗೆಲ್ರಿಗೂ ಗೊತ್ತಾಗುತ್ತೆ. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. ಈ ಚಿತ್ರನ ನಿರ್ಮಾಣಕ್ಕೆ ಕೈ ಜೋಡಿಸಿರ್ತಕ್ಕಂಥ ಜಗದೀಶ್ ಅವರಿಗೆ, ಕೃಷ್ಣ ಸಾರ್ಥಕ್ ಅವರಿಗೆ ಒಳ್ಳೆಯದಾಗಲಿ. ಈ ಮುಖೇನ ಭೀಮ ಮುಖಾಂತರ ನಮ್ಮ ಕನ್ನಡ ಚಿತ್ರರಂಗ ಮತ್ತೊಮ್ಮೆ ರಾರಾಜಿಸಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ. Thank you sir, thank you so much.
Arasu sir, thank you so much. Hello check. Arasu sir, thank you so much. ಧನ್ಯವಾದಗಳು ಮತ್ತೊಮ್ಮೆ ಮೂವರಿಗೂ. ಭೀಮನ ಬಾಡಿ, ಭೀಮನ ಪವರ್ ಎರಡೂ ನಮ್ಮ ವಿಜಯಕುಮಾರ್ ಸರಲ್ಲಿದೆ. ಸಿನಿಮಾಗೂ ಕೂಡ ಅದೇ ಪವರ್ ಇರುತ್ತೆ. ಜನರನ್ನು ಮತ್ತು ಈ ಸಿನಿಮಾ ನೋಡುವಂಥ, ಥಿಯೇಟರ್ಗೆ ಹೋಗಿ ನೋಡುವಂಥ ಮಜವನ್ನು ಕೊಡುತ್ತೆ ಅನ್ನೋ ನಂಬಿಕೆ ಪ್ರತಿಯೊಬ್ಬರ ಮಾತಲ್ಲೂ ನಮಗೆ ಫೀಲ್ ಆಗ್ತಾ ಇದೆ. Thank you once again. ಇನ್ನು ನಮ್ಮ ಜೊತೆಗಾಗಲೇ ರ್ಯಾಪ್ ಹಾಡಿ ಒಂದು ಒಳ್ಳೆ ಜೋಶ್ ತುಂಬಿದ್ರು ಈ ವೇದಿಕೆಯಲ್ಲಿ. ಬ್ಯಾಡ್ ಬಾಯ್ಸ್ ಹಾಡಲ್ಲಿ ಮಾತ್ರ, ರಿಯಲ್ ಲೈಫಲ್ಲಲ್ಲ ಅಂತ. ರಾಹುಲ್ ಡಿಟೋ ಹಾಗೂ MC Biju ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇವರ ರೈಟಿಂಗಲ್ಲಿ ಆ ಒಂದು ಸಂದರ್ಭ ಹೇಗಿತ್ತು? ರ್ಯಾಪ್ ಬರೆಯೋದು, ಅದನ್ನು ಒಂದು ಸಿನಿಮಾ ಕೂರಿಸೋದು, ಈ ಸಿನಿಮಾಗೆ ಸೆಟ್ ಮಾಡೋದು ಹೇಗಿತ್ತು ಅಂತ ಜರ್ನಿ ಕೇಳೋಣ. ಬೋತ್ ಆಫ್ you, ನಿಮಗೆ ಈ ಹಾಡು ಬರೆಯುವಾಗ, ಸಾಹಿತ್ಯ ಬರೆಯುವಾಗ ಯಾವ ರೀತಿ ಇತ್ತು?
ಮುಖ್ಯವಾಗಿ ಒಬ್ಬ ಆರ್ಟಿಸ್ಟ್ಗೆ ಬೇಕಾಗಿರೋದೇ ಫ್ರೀಡಮ್. ಆ ಫ್ರೀಡಮ್ನ ನಮಗೆ ಕೊಟ್ಟಿದ್ದು ವಿಜಯ್ ಸರ್ ಅಫ್ಕೋರ್ಸ್, ಹಾಗೆ ಚರಣ್ ರಾಜ್ ಸರ್. ಇಬ್ಬರು ಏನು ಹೇಳ್ಬೋದು ಅಂದರೆ ಒಂದು ಕನ್ನಡದ ಮುತ್ತುಗಳು ಅಂತ ಹೇಳ್ಬೋದು. ಈಗ ಪ್ರೆಸೆಂಟ್ ಸಿನಾರಿಯೋಲ್ಲಿ ಯಾವ ರೇಂಜ್ಗೆ ನಮಗೆ ಕಂಫರ್ಟಬಲ್ ಮಾಡಿಸಿದ್ರು ಅಂತ ಅಂದರೆ, ಅವ್ರು ಕೊಟ್ಟಿದ್ದ ಡಿಸ್ಕ್ರಿಪ್ಷನ್ is enough, ಒಂದು ಹಿಟ್ ಟ್ರ್ಯಾಕ್ ಅದಾಗದೇ ಬಂದ್ಬಿಡುತ್ತೆ. So much love Vijay sir. ಹಾಗೆ
ಹೌದು, ಫಸ್ಟ್ ಅದೇ ಸೈಕ್ ಸೈಕ್ ಅನ್ನೋದು ಒಂದು ನಮಗೆ ಚರಣ್ ಸರ್ ಕಾಲ್ ಮಾಡಿ ಈ ಥರದ್ದೊಂದು ಸಾಂಗ್ ಮೇಲೆ ವರ್ಕ್ ಮಾಡಬೇಕು ಅಂತ ಹೇಳಿದ್ರು. ಫಸ್ಟ್ ಇಂಪ್ರೆಷನ್ನೇ ಫುಲ್ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ವರ್ಡ್ ಕೇಳಿದ ತಕ್ಷಣ ಸೈಕ್ ಸೈಕ್ ಅನ್ನೋದು ಒಂದು ತಲೆಗೆ ಬಂದ ತಕ್ಷಣ ನಾವು ಫಸ್ಟು ಟೈಟ್ಲ್ ಇಟ್ಟಿದ್ದೆ ಸೈಕ್ ಅಂತ ಇಡೋಣ ಅಂತಲೇ ಯೋಚನೆ ಮಾಡಿದ್ವಿ. But Vijay sir bad voice ಇಡೋಣ ಅಂತ ಹೇಳಿದ್ರು. <laughs> ಸೊ ಸಾಂಗ್ ನಂಗೆ ಗೊತ್ತಿರೋ ಪ್ರಕಾರ ಈ ವರ್ಷದ ಸೆನ್ಸೇಷನಲ್ ಸಾಂಗ್ ಅಂತ 100% ಹೇಳ್ಬೋದು. ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದು ಎಲ್ಲರ ಪ್ರೀತಿಯಿಂದ ಅಂತ ಡೆಫಿನೆಟ್ಲಿ ಅಂದ್ಕೊಂಡಿದ್ದೀವಿ. ಆ್ಯಂಡ್ thank you ಎಲ್ರಿಗೂ. ಇದೇ ಥರ ಪ್ರೀತಿ ತೋರಿಸ್ತಾ ಇರಿ, ಕೊಡ್ತಾ ಇರಿ.
Thank you, thank you Rahul, and thank you Biju once again.
Thank you, thank you madam.
ಧನ್ಯವಾದ.